ಇಲ್ಲಿ ಕಾರ್ಡ್ ಇಟ್ಟಿನಲ್ಲಪ್ಪ, ಕೂಡಿಸುವುದು ಕಳೆಯುವುದು ಅಂತೇಳಿ ಇವನ್ ಮಾಡೋಣ, ಪ್ಲಸ್ ಪಜಲ್ಸ್ ಜೋಡಣೆ ಮಾಡೋಣ. ಚಿನ್ನಿ, ಇದು ಏನೈತಿ ಹೇಳಮ್ಮ ಇದ್ರೊಳಗ?
ಒಂದು ಸಂಖ್ಯೆ ಒಂದು ಆಟ ಐತಿ.
ಈ ಮಾರ್ಕ್ ಇದ್ರೆ ಏನಮ್ಮ ಇದು? ಏನ್ ಮಾಡ್ಬೇಕು ಹಂಗಿದ್ರೆ?
ಕೂಡ್ಸೋದು.
ಹಾ, ಇದು ಪ್ಲಸ್.
ಪಾಶ್.
ಹಾ, ಒಂದು ಒಂದು ಕೂಡಿಸಿದ್ರೆ ಎಷ್ಟಾಯ್ತು?
ಎರಡು.
ಎರಡು. ಹಾ, ಈಗ ಇದ್ರಕ ಯಾವ್ದು ಜೋಡಿಸ್ಬೇಕು ಪಜಲ್ಸ್?
ಎರಡು ಆಟೋ.
ಹಾ, ಜೋಡಿಸಮ್ಮ. Very good. ಈ ಎರಡು ಸಂಖ್ಯೆ ತಗೊಲಿಲ್ಲ ನೀನು, ಇವೆರಡು ಆಟೋ ತಗೊಂಡೆಲ್ಲ ಎದಕ್ಕಮ್ಮ?
ಇಲ್ಲಿ ಒಂದು ಆಟೋ ಐತಲ್ಲ, ಅದಕ್ಕೆ ಹಿಂದೆ ಯಾರು ತಗೊಂಡೆ?
ಹಾ, ಒಂದು ಪ್ಲಸ್ ಮಾರ್ಕ್ ಐತಿ, ಒಂದು ಪ್ಲಸ್ ಐತಿ, ಆಮೇಲೆ ಒಂದು ಆಟೋ ಇರೋದಕ್ಕ ಎರಡು ಸೇರಿ ಎರಡು ಆಟೋ ಆಯ್ತು ಅಂತ ಚಿತ್ರ ತಗೊಂಡೆಲ್ಲ. Very good. ಹಾ, ನೆಕ್ಸ್ಟ್ ಅದು ನೋಡಮ್ಮ, ಏನವು ಏನು ಇಲ್ಲ ನೋಡಿಲ್ಲಿ. ಇದೇನಮ್ಮ ಇದು ಸಂಖ್ಯೆ? ಒಂದು. ಹಾ, ಇದು ಪ್ಲಸ್. ಇದೇನಮ್ಮ ಇದು? ಆಟೋ. ಎಷ್ಟೈತಿ ಗಾಡಿ ಇದು? ಒಂದು. ಹಾ, ಇವೆರಡು ಕುಡ್ಸಿದ್ರೆ ಎಷ್ಟಮ್ಮ? ಎರಡು. ಎರಡು. ಎರಡು ಆಟೋ ಚಿತ್ರ ಎಲ್ಲದಮ್ಮ? ಆಟೋ ಎಲ್ಲದ ಎರಡು? ಹಾ, ಇದನ್ನ ಇದಕ್ ಜೋಡ್ಸಮ್ಮ, ಇದಕ್ಕ ಇದನ್ನ ಇದಕ್ ಜೋಡ್ಸು, ಇದು ಜೋಡ್ಸು. ಅದಲ್ಲಮ್ಮ ಇದು. ಹಾ, ಜೋಡ್ಸು. ಹಾ, ಮ್ಯಾಲ ಶಿಡ, ಮ್ಯಾಲ ಮ್ಯಾಲ ಇಲ್ಲ ಹಾಕ. ಹಾ, ಹಿಂಗ ಹಾಕು. ಎಷ್ಟದಾವ ಇವು ಆಟೋ ಹೇಳು? ಎರಡು. ಎಷ್ಟದಾವ ಇವು? ಆಡು. ಚಾಕ್ಲೇಟ್ ಅದಲ್ಲಮ್ಮ, ಎರಡು ಚಾಕ್ಲೇಟ್ ಒಳಗ ಒಂದು ನೀ ತಿಂದ್ರೆ ಇನ್ನ ಎಷ್ಟು ಉಳಿತಮ್ಮ? ಹಾ, ಎಷ್ಟು ಉಳಿತು? ಇದು ಸಂಖ್ಯೆ ಎಷ್ಟಪ್ಪ? ಎಲ್ಲೈತು ಒಂದು ತೋರ್ಸು. ಹ್ಮ್, ಇದು ಪ್ಲಸ್ ಮಾರ್ಕ್. ಏನಿದು ಚಿನ್ನೆ? ಪ್ಲಸ್. ಹಾ, ಇದು ಎಷ್ಟು? ಏನೈತಿ ಇದು? ಎಷ್ಟದ ಆಟೋ? ಎಷ್ಟದಾವ ಇಲ್ಲಿ? ಒಂದು. ಇದು ಒಂದು, ಇದು ಒಂದು ಕುಡ್ಸಿದ್ರೆ ಎಷ್ಟು? ಹಾ, ಯಾವ ಚಿತ್ರ ಜೋಡಿಸ್ಬೇಕು ಅದಕ್ಕೆ? ಎರಡು ಚಿತ್ರ ಇರೋದು ಜೋಡಿಸ್ಬೇಕಲ್ಲ, ಇಡಮ್ಮ. ಹಾ, ಎರಡು ಆಟೋ ಇದ್ದಲ್ಲಪ್ಪ, ಕರೆಕ್ಟ್ ಜೋಡಿಸಿದ್ದಲ್ಲ. ಎಷ್ಟದವ ಚಾಕ್ಲೇಟ್? ಎರಡು ಅದವಲ್ಲಪ್ಪ. ಇದು ಮೈನಸ್, ಕಳೆಯುವುದು. ಹಾ, ಇದು ಸಂಖ್ಯೆ ಎಷ್ಟು? ಹಾ, ಎರಡು ಚಾಕ್ಲೇಟ್ ಒಳಗ ನೀ ಒಂದು ಚಾಕ್ಲೇಟ್ ತಿಂದ್ರೆ ಇನ್ನು ಎಷ್ಟು ಚಾಕ್ಲೇಟ್ ಉಳಿತು? ಒಂದು ಚಾಕ್ಲೇಟ್ ಉಳಿತಪ್ಪ. ಯಾವ್ದು ಜೋಡಿಸ್ಬೇಕು ಅದಕ್ಕೆ ಪಜಲ್ಸ್? ಏನ್ ಚಿತ್ರ ಐತಿದು?